A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದೋಷವೆಲ್ಲಂ ಕೆಟ್ಟು ಹೋಗದೆ ಈ ಸಮನ ಗಪ್ಪಿನಲ್ಲಿ ಚಲಿಸುವವರು ಕೃತಾರ್ಥನಲ್ಲ, ಕೃತಾರ್ಥನಲ್ಲ. ಈ ಸದನ ಸೀಮೆಯೊಳಗೆ ಒಗೆದಿಹ, ಈ ಸದನ ಸೀಮೆಯೊಳಗೊಗೆದಿಹ ವಾಸಿಸುವ ಜೀವಿಗಳ ಭಾಗ್ಯವ ದೇಶೋ, ಜೀವಿಗಳ ಭಾಗ್ಯವ ದೇಶೋ. ಈ ಗ್ರಹವೇನು, ಈ ಗ್ರಹವೇನು ಸಿಕ್ಕಿದವಂಗೆ ಮುಕ್ತಿ, ಸಿಕ್ಕಿದ ಬಂದಹುದು, ಸಿಕ್ಕಿದ ಬಂದಹುದು ಮುಕ್ತಿ, ಸಿಕ್ಕಿದ ಬಂದಹುದು ಮುಕ್ತಿ.
ಈ ಸದನವಂ ನೋಡಿದಾತನ ದೋಷವೆಲ್ಲಂ ಕೆಟ್ಟು ಹೋಗದೆ. ಎಷ್ಟು ಚಂದ ಹೇಳ್ತಾ ಇದ್ದಾರೆ ನೋಡ್ರಿ ಬಸವಣ್ಣವರು. ಒಬ್ಬರ ಮನೆಯಲ್ಲಿ ಪ್ರೀತಿಯಿಂದ ಪ್ರೀತಿಯಿಂದ ಒಲಿದೊತ್ತು ದೇಶದಾಗ ಅಮೃತ ಪುಂಜಬಹುದು ಅಂತ ಗದಗಿನ ಭಾರತದಲ್ಲಿ ಹೇಳ್ತಾರೆ. ಪ್ರೀತಿಯಿಂದ ಯಾರು ಊಟಕ್ಕೆ ಹಾಕ್ತಾರಲ್ಲ, ಅದು ನಮಗೆ ಅಮೃತ ಸಮಾನವಾದದ್ದು ಹೊರತು ಅಮೃತದ ಸಮಾನವಾದಂತ ಹುಗ್ಗಿ ಹೋಳಿಗೆ.